ಶ್ರೀ ಸಿದ್ಧಾರೂಢ ಕಥಾಮೃತದಲ್ಲಿ 17ನೇ ಅಧ್ಯಾಯದ ಪ್ರಾರಂಭ ಭಾಗವನ್ನು ನೋಡಿದ್ದೀವಿ. ಅಲ್ಲೆಂತಾರ ಗುರುಗಳ ಏನು ಎದಕ್ಕೆ ಅವ್ರು ಜನ್ಮ ತಾಳಿ ಬಂದಾರಂದ್ರೆ, ಯಾರು ಲೋಭ ಮೋಹಗಳಲ್ಲಿ ಕಾಮ ಕ್ರೋಧದಲ್ಲಿ ಈ ಸಂಸಾರದಲ್ಲಿ ಲಿಪ್ತರಾಗಿ ಹೋಗ್ಯಾರ, ಭಗವಂತನ ಪಾದಾರವಿಂದಗಳ ಸ್ಮರಣೆಯನ್ನ ಮರ್ತು ಬಿಟ್ಟಾರ, ಅಂಥವರನ್ನ ತಮ್ಮ ಕಡೆ ಎಳ್ಕೊಂಡು ತಮ್ಮ ಪಾದ ಸ್ಪರ್ಶದಿಂದ ತಮ್ಮ ಪಾದ ಧೂಳಿಯಿಂದ ತನಗೆ ಶರಣಾಗತರಾಗಿ ಬಂದ ರಕ್ಷಕರ ಭಕ್ತರನ್ನ ರಕ್ಷಣೆಯನ್ನ ಮಾಡುವ ಉದ್ದೇಶದಿಂದ ಗುರುಗಳು ಬಂದಾರ. ಎಲ್ಲ ಪ್ರಾಣಿಗಳ ಜನನ ಮರಣ ರೂಪದಲ್ಲಿ ದಯಾಳುವಾದ ಸದ್ಗುರುನಾಥ ಇದ್ದಾನ. ಅವನು ಒಂದು ಆಟ ಮಾಡ್ತಾನ. ಏನಂದ್ರ, ಯಾವ ಭಕ್ತರು ತನ್ನ ಸಮೀಪ ಬಂದಿಲ್ಲವೋ ಅವ್ರು ಬರಬೇಕು ಅಂತ ಹೇಳಿ ಏನ್ ಮಾಡ್ತಾರ್ರಿ, ಜಾತ್ರೆ ಉತ್ಸವಗಳನ್ನ ಇಡ್ತಾರ. ಪಲ್ಲಕ್ಕಿ ಉತ್ಸವ, ಜಾತ್ರೆ, ಶಿವರಾತ್ರಿ ಇಂಥವೆಲ್ಲ ಮಾಡ್ತಾರ. ಇಂಥದಕ್ಕರ ಜನ ಬರ್ತಾರ. ಎದಕ್ಕೆ ಬರ್ತಾರಂದ್ರ ವಸ್ತುಗಳ ಆಕರ್ಷಣೆಯಿಂದ ಬರ್ತಾರವರು. ಜಾತ್ರೆ ಒಳಗೆ ಇಂತಿಂಥವು ಸಿಗ್ತಾವು, ಜಾತ್ರೆಯಾಗ ಇಂಥ ಸಾಮಾನು ಸಿಗ್ತಾವು, ಜಾತ್ರೆಯಾಗ ಹಿಂಗೆ ಆಟ ಇರ್ತೈತಿ, ಜಾತ್ರೆಯಾಗ ಹಿಂಗೆ ಪ್ರಾಣಿಗಳು ನೋಡ್ತೀವಿ ಅಂತ ಏನೋ ಒಂದು ಬ್ಯಾರೆ ಆಶೆಗೆ ಬರ್ತಾರ. ನನ್ನ ಸಲುವಾಗಿ ಬರದೇ ಇದ್ದಂಥವರು ಅಂದು ಉತ್ಸವಕ್ಕಾಗಿ ಬರ್ತಾರಲ್ಲ, ಅವಾಗ ನಾನು ಅವ್ರಿಗೆ ದರ್ಶನ ಕೊಡಬೇಕು, ನನ್ನ ಪಾದ ದರ್ಶನ ಅವ್ರಿಗೆ ಆಗಬೇಕು, ನನ್ನ ಉತ್ಸವದಲ್ಲಿ ಅವ್ರು ಭಾಗವಹಿಸ್ಬೇಕು, ನನ್ನ ದೃಷ್ಟಿ ಅವರ ಮೇಲೆ ಬೀಳಬೇಕು, ಅವಾಗ ಅವ್ರ ಜನ್ಮ ಉದ್ಧಾರ ಆಗಬೇಕು ಅಂತ ಹೇಳಿ ಕರಿತಾನ. ಹಾಗಾದ್ರೆ ಗುರು ಹಂಗ ಬರ್ತಾರೇನೋ ಜನರು? ಇಲ್ಲ, ಭವಸಾಗರದಲ್ಲಿ ಮುಳುಗಿ ಬಿಟ್ಟಿರ್ತಾರ. ತಂದೆ ತಾಯಿ ಮಕ್ಕಳು ಗಂಡ ಹೆಂಡತಿ ಅಡಿಗೆ ಉಪಚಾರ ಊಟ ತನ್ನವರನ್ನ ಇದ್ರೊಳಗೆ ಮುಳುಗಿ ಹೋದ ಅವರಿಗೆ ಭಗವಂತನ ಜ್ಞಾನ ಭಗವಂತನ ಸ್ಮರಣೆ ಆಗೋದೇ ಇಲ್ಲ. ಒಂದು ಕ್ಷಣ ಯಾವತ್ತಾದ್ರೂ ಒಮ್ಮೆ ಮಿಂಚ ಹೊಡೆದಂಗ ಜ್ಞಾನ ಆತು ಭಗವಂತಂದು ಅಂದ್ರೆ ಅವ ತನ್ನ ಕಡೆ ಎಳ್ಕೊಳಕ್ ಚಾಲೂ ಮಾಡ್ತಾನೆ. ಬಾ ನನ್ನ ಹತ್ರ. ನಾವು ಬಂದದ್ದಿಲ್ಲೇ ಬಾಲ್ಯ ಯೌವನ ಈ ಅವಸ್ಥೆಗಳನ್ನ ಕಳೆದು ಮುಪ್ಪಾವಸ್ಥೆ ತಗೊಂಡು ಸತ್ತು ಹೋಗಾಕಷ್ಟ ಹುಟ್ಟಿಲ್ಲ ನಾವು. ನಮ್ಮ ಆತ್ಮವನ್ನು ಉದ್ಧಾರ ಮಾಡಬೇಕಾಗ್ಯದ. ಯಾವುದೋ ಜನ್ಮದ ಪುಣ್ಯದ ಫಲವಾಗಿ ಇವತ್ತು ಮನುಷ್ಯರಾಗಿ ಹುಟ್ಟೇವು ನಾವು. ಅನೇಕ ಜನ್ಮಗಳು ಈಗಾಗಲೇ ಹಿಂದೆ ಕಳೆದು ಬಿಟ್ಟಿವ್ರಿ ನಾವು. ಏನೇನೋ ಆಗಿ ಹುಟ್ಟಿ ಬಂದೀವಿ. ಯಾವ ಹುಳ ಆಗಿವೋ, ಸೊಳ್ಳೆ ಆಗಿವೋ, ಸಗಣಿ ಆಗಿವೋ, ಹೇನಾಗಿವೋ, ಹಂದಿ, ಕತ್ತಿ, ನಾಯಿ, ಎತ್ತು, ಎಮ್ಮೆ ಏನೇನೋ ಆಗಿ ಹುಟ್ಟಿ ಬಂದೇವಿ. ಆ ಎಲ್ಲ ಜನ್ಮದಲ್ಲಿ ಅಲ್ಲಲ್ಲಿ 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 ಏನು ಒಳ್ಳೆಯದನ್ನ ಮಾಡಿವೋ ಕರ್ಮಫಲ, ಅದರ ಪುಣ್ಯದಿಂದ ಭಗವಂತ ಮನುಷ್ಯ ರೂಪವನ್ನು ನಮಗೆ ಇವತ್ತು ಕೊಟ್ಟಾನ. ಈ ಮನುಷ್ಯ ರೂಪದೊಳಗ ನಮ್ಮ ಆತ್ಮವನ್ನ ಸಂಸಾರ ಮಾಡ್ರಿ, ಸಂಸಾರ ಮಾಡ್ರಿ, ಮನೆತನ ಉದ್ಧಾರ ಮಾಡ್ರಿ, ಮಕ್ಕಳ ವಂಶ ಬಳ್ಳಿ ಬೆಳೆಸ್ರಿ, ಎಲ್ಲಾನು ಮಾಡ್ರಿ. ಆದ್ರೆ ನಿಮ್ಮ ಆತ್ಮದ ಉದ್ಧಾರದ ಕಡೆಯನ್ನು ಮನಸ್ಸು ಕೊಡ್ರಿ. ಆತ್ಮೋದ್ಧಾರ ಅಂದ್ರೆ ಏನು? ಜ್ಞಾನವನ್ನು ತಗೊಳ್ರಿ. ಜ್ಞಾನ ತಗೊಳ್ಳೋದಂದ್ರೆ ಏನು? ಯೋಗ ಮಾಡ್ರಿ. ಯೋಗ ಮಾಡೋದಂದ್ರೇನು? ಜ್ಞಾನ ತಗೊಳ್ಳೋದೇನು? ಹಂಗಾರೆ ಒಂದು ಸ್ವಲ್ಪ ಆದರೂ ಜಪ ತಪ ಮಾಡ್ರಿ. ಜಪ ತಪ ನಮ್ಮ ಮಾಡಕ್ ಆಗಂಗಿಲ್ಲ, ನಾವೇನು ಸನ್ಯಾಸಿಗಳ್ರ ಜಪ ತಪ ಮಾಡಾಕ ಅಂತಂದ್ರೆ ಬ್ಯಾಡಪ್ಪ, ಬರೀ ನನ್ನ ನಾಮಸ್ಮರಣೆ ಮಾಡು.
ನಿಮ್ಮ ನಾಮಸ್ಮರಣೆ ಯಾವತ್ತೂ ಏನು ಮಾಡೋಕ್ಕಾಗತ್ತೆ ರೀ, ಮನೆಯೊಳಗೆ ನಮ್ದ ಜಂಜಾಟದ. ಹೋಗ್ಲಿ, ನನ್ನ ನಾಮಸ್ಮರಣೆ ಮಾಡಬೇಡ, ನನ್ನ ಪಾದನ ನೆನೆಸುವಪ್ಪ ಒಂದು ಸಾರಿ, ದಿವ್ಸಕ್ಕೆ ಒಂದು ಸಾರಿ ನನ್ನ ಪಾದವನ್ನು ನೆನೆಸು, ನನ್ನ ಸ್ಮರಣೆ ದಿವ್ಸಕ್ಕೆ ಒಂದೇ ಒಂದು ಸಾರಿ. ಭಗವಂತ ಸಿದ್ಧಾರೂಢ ನನ್ನ ರಕ್ಷಣೆ ಮಾಡು, ನನ್ನ ಮನೆ ಉದ್ಧಾರ ಮಾಡು, ನನ್ನ ಜೀವನ ಉದ್ಧಾರ ಮಾಡು ಅಂತ ಒಂದು ಸಾರಿ ಬೇಡ್ಕೊರಿ ಸಾಕು, ನಾನು ನಿಮಗೆ ರಕ್ಷಣೆ ಕೊಡ್ತೀನಿ, ನಾನು ನಿಮಗೆ ಉದ್ಧಾರ ಮಾಡ್ತೀನಿ. ಈ ಪುರಾಣ ಎಂದು ಚಾಲು ಮಾಡೀವ್ರಿ ಅವತ್ತಿನಿಂದ ನಮ್ಮ ಶಾರಕಕ್ಕರದಿಂದ ಯಾವಾಗ ಕಣ್ಣಿಗೆ ಕಾಣ್ತಾರ, ಬರ್ರಿ ನಮ್ಮ ಗುಡಿಗೆ, ಬರ್ರಿ ನಮ್ಮ ಗುಡಿಗೆ, ಅವತ್ತಿನಿಂದ ಅಂದೀನಿ. ಎಲ್ಲಿ ತನಕ ಹೋಯ್ತು ಅಂದ್ರೆ ಮೊನ್ನೆ ದವಾಖಾನೆಗಿದ್ದು ಬಂದರು ಅವ್ರು ತಿಂಗಳಾಂಗಟ್ಲೆ, ಪಾಪ ಭಾಳ ತೊಂದರೆ ಆತ್ರಿ ಅವ್ರು, ಉಳಿದದ್ದ ಹೆಚ್ಚು ನಮಗೆ. ಆಗ ಬಂದ ಮೇಲೆ ಕೆಲಸ ಬಿಡಿಸಿದ ಮಗ, ಇವ್ರ ಜೋಡಿ ಕೆಲ್ಸಕ್ಕೆ ಹೋಗ್ತಿದ್ರು ಅನ್ನಕ್ಕೆ, ಬೇಡ ಬೇಡ ನೀ ಕೆಲಸ ಮಾಡೋದು ಆರಾಮ್ ತಗೋ ಅಂತೇಳಿ. ಈಗ ಆರಾಮ್ ತೊಗೊಳಕ್ಕೆ ಮನ್ಯಾಗ ಅದಾರ. ಅದಕ್ಕೆ ನಾನು ದಿವ್ಸಕ್ಕೆ ಒಂದೇ ತಾಸು ರೀ, ಒಂದು ತಾಸು ಬಂದು ಕುಂದ್ರ ನೀ ಹ್ಞೂ ಅಂಥೇಳಿ ಈಗ 3 ದಿನದ ಹಿಂದೆ ಮನಸ್ಸು ಮಾಡ್ಯಾರ. ಅದ್ರಾಗ ಒಂದು ದಿನ ತಪ್ಪಿಸಿದ್ರು, ಅವು ಆಕಳು ಬಂದು ನಿಂತಿದ್ದು. ಆದ್ರೆ ನೋಡ್ರಿ ಮನಸ್ಸು ಹೆಂಗೆ, 2 ದಿನ ಬಂದರು ಒಂದು ದಿನ ತಪ್ಪಿಸಿದ್ರು. ಮನೆ ಮುಂದೆ ಆಕಳ ಹೋರಿ ನಿಂತ್ಬಿಟ್ಟಿದ್ರು, ಬಾಗ್ಲ ತೆಗೆದು ನೋಡೋದು ಮುಚ್ಚೋದು, ತೆಗೆದು ನೋಡೋದು ಮುಚ್ಚೋದು. ಅವು ಹೋದ್ರೆ ಬರ್ತೀನಿ ರೀ ಟೀಚರ್ ಅಂತಂದ್ರು. ನಾವು ಓಡ್ಸಾಕ್ ನಿಂತ್ರೆ ನಮ್ಮ ಹಿಂದೆ ಬೆನ್ನು ಹತ್ತಿದ್ವು. ಅದಕ್ಕೆ ನಾನು ಬಿಟ್ಟು ಶರಕ್ಕ ಹೋದ್ಮೇಲೆ ಬಾರ್ವ ನನಗೆ ಗೊತ್ತಾಗತ್ತದು. ಬರಲಿಲ್ಲ. ಇವತ್ತು ಬಂದು ಕೂಡಲೇ ಅಂದ್ರೆ ಅವರು, ಇಷ್ಟೊಂದು ತಾಸು ಚಲೋ ಅನ್ಸಾಕತ್ತೈತ್ರಿ ನನಗೆ ಸಾಕು ಅಂದ್ರೆ ಪರಮಾತ್ಮ ಹೆಂಗಾದರೂ ಮಾಡಿ ತನ್ನ ಪಾದದ ಕಡೆ ಎಳ್ಕೊಂಡ, ಮನೆ ಬಾಜುನ ಐತಿ ಬಾ, ಹಿಂಗೆ ಒಂದೊಂದು ರೂಪದಿಂದ ಅವ ನಮ್ಮನ್ನು ಕರ್ಕೊಳಿಕತ್ತಾನ, ನಮ್ಮ ಆತ್ಮದ ಉದ್ಧಾರ ಮಾಡ್ಲಿಕ್ಕತ್ತಾನ. ಈ ಅವಕಾಶವನ್ನು ನಾವು ತಪ್ಪಿಸ್ಕೋಬಾರ್ದು. ಇಲ್ಲೇ ಅಂತಲ್ಲ, ಎಲ್ಲರೂ ಹೋಗ್ರಿ ನೀವು, ನಿಮ್ಮ ಮನೆ ಹತ್ರ ನಡೆದಿತ್ತು ಅಂದ್ರೆ ಬಾಜುಕ ಇದ್ರೆ ಅಲ್ಲೇ ಹೋಗ್ರಿ, ಒಟ್ಟ ಎಲ್ಲರ ಹೋಗ್ಲಿ, ನಿಮ್ಮ ಆತ್ಮದ ಕಲ್ಯಾಣದ ಕಡೆ ಮನಸ್ಸನ್ನು ಕೊಡ್ರಿ. ಅದಕ್ಕೆ ಇಲ್ಲಿ ಅಂತಾನ ಗುರುಗಳು ಏನೇನೋ ಒಂದು ಆಟನಾರ ಹೂಡಿ ಜಾತ್ರೆ ಉತ್ಸವ ಹಬ್ಬ ಹರಿದಿನ ಶಿವರಾತ್ರಿ ಐತೆ, ಅದು ಐತಿ ಇದು ಐತಿ ಅಂತ ಹೇಳಿ ತನ್ನ ಕಡೆ ಎಳ್ಕೋತಾನ, ಜನರನ್ನು ಉದ್ಧಾರ ಮಾಡ್ತಾನೆ. ಈಗ ಸುರಸವಾದ ಕಥೆಯನ್ನು ಕೇಳುವಂಥವರಾಗಿರಿ. ಒಮ್ಮೆ ಶಿವರಾತ್ರಿ ಉತ್ಸವ ಕಾಲದಲ್ಲಿ ಆ ವಿಶೇಷ ವೈಭವ ನೋಡುವುದರ ಸಲುವಾಗಿ ಸಿದ್ಧಾಶ್ರಮದಲ್ಲಿ ಬಹುಜನರ ಸಂದಣಿ ಇತ್ತು. ಒಂದು ವಿಚಿತ್ರ ಕಥೆ ನಡೆದದ್ರಿ, ಘಟನೆ ಏನಂತ ನೋಡೋಣ ಅದನ್ನು. ಹೆಂಗಿತ್ತು ಅಂದ್ರೆ, ಅವತ್ತು ಶಿವರಾತ್ರಿ ಇತ್ತು ರೀ, ಶಿವರಾತ್ರಿ ಉತ್ಸವ ಇತ್ತು. ಹಿಂದೆ ಉತ್ಸವ ಮಾಡ್ತಿದ್ರು ಅವರು, ಕಾರ್ತಿಕದಾಗ ಮಾಡ್ತಿದ್ರೇನ್ರಿ? ರಥ ಮಾಡಿದ್ರು, ಅದಕ್ಕೆ 9 ಕಳಸದ ಗಿಂಡಿಯನ್ನು ಹಾಕಿದ್ರಲ್ಲ ಕಳಸವನ್ನು, ಅದನ್ನು ಮೊದಲ ಕಾರ್ತಿಕ ಮಾಸದ ಹುಣ್ಣಿಮೆ ದಿನ ಮಾಡ್ತಿದ್ರು. ಅದನ್ನು ಬದಲಾವಣೆ ಮಾಡಿ ಶಿವರಾತ್ರಿ ಮಾಡೋಣ ಅಂದ್ರು. ಹಿಂದಿನ ಕಥೆಯೊಳಗೆ ಬಂದದಿದು. ಈಗ ಶಿವರಾತ್ರಿ ಒಳಗೆ ಒಂದು ಉತ್ಸವ ಇತ್ತು, ಅದು ಭಾಳ ವಿಶೇಷ ಇರ್ತಿತ್ತು. ಅದನ್ನು ನೋಡೋಣ ಅಂತೇಳಿ ಜನ ಎಲ್ಲೆಲ್ಲಿಂದ ಜಾತ್ರೆ ಜಾತ್ರೆ ನದಿ ನೀರಿನಂಗೆ ಹರಿದು ಬರ್ತಿದ್ರು. ಮಠದ ಎದುರಿನ ಕೆರೆಯ ಸಮೀಪದ ದಿನ್ನೆಯ ಮೇಲೆ ಆಕೆ 4 ಮಂದಿ ಅಯ್ಯನವರು ವೃಕ್ಷ ಛಾಯೆಯೊಳಗೆ ಪರಸ್ಪರ ಮಾತನಾಡುತ್ತಾ ಕುಳಿತಿದ್ದರು. ಮಠದ ಹತ್ರ ಒಂದು ಕೆರೆ ಇತ್ತು. ಆ ಕೆರೆ ದಂಡೆ ಮೇಲೆ ಸ್ವಲ್ಪ ದಿಬ್ಬ ಇತ್ತು. ಆ ದಿಬ್ಬದ ಹತ್ರ ಒಂದು ಸ್ವಲ್ಪ ಗಿಡಗಳು ಬೆಳೆದಿದ್ದು. ಆ ಗಿಡದ ನೆರಳೊಳಗ 4 ಮಂದಿ ಗಂಡ್ಮಕ್ಳು ಕುಂತು ಮಾತಾಡಕತ್ತಿದ್ರು. ಏನು ಮಾತಾಡಕತ್ತಿದ್ರು?
ಪ್ರತಿಯೊಬ್ಬರ ವೃಕ್ಷ ಸ್ಥಳದ ಮೇಲೆ ಬೆಳ್ಳಿಯ ಲಿಂಗವು ಸುಪುಷ್ಟವಾಗಿ ಶೋಭಿಸುತ್ತಿತ್ತು. ನಾಲ್ಕು ಮಂದಿಗಳ ಎದೆಯ ಮೇಲೆ ಲಿಂಗು ಕಾಣಕತ್ತಿತ್ತು. ನೋಡ್ರಿ ಹೆಂಗದ ವಿಚಿತ್ರ. ಅದು ಬೆಳ್ಳಿಯ ಲಿಂಗವು. ಅದು ಎಂಥ ಲಿಂಗು? ಬೆಳ್ಳಿ ಲಿಂಗು. ಹಣೆಯ ಮೇಲೆ ವಿಭೂತಿ ಧಾರಣ ಮಾಡಿದ್ದರು. ಹಣೆ ಮೇಲೆ ವಿಭೂತಿ ಹಚ್ಕೊಂಡಿದ್ದರು ಅವರು ನಾಲ್ಕು ಮಂದಿ. ಮೊದಲನೆಯವನನ್ನುತ್ತಾನೆ, ನೋಡಿರಿ ಆ ರೂಢನು ನಿಜವಾಗಿ ಮಹಾ ಮೂಢನಿದ್ದಾನೆ. ಅವು ಒಬ್ರಿಗೊಬ್ರು ಮಾತಾಡಕೊತ್ತಾಳ, ನೋಡ್ರಿ ಅವ ಆರೂಢ ಹುಚ್ಚದನ, ಮೂಢದನ, ಹುಚ್ಚದನ, ಇವನು ಎಷ್ಟೊಂದು ಡೌಲು ಮಾಡುತ್ತಾನೆ, ಈತನ ಬುದ್ಧಿ ಜಡವಾಗಿರುತ್ತದೆ. ತಮ್ಮ ನಾಲ್ಕು ಮಂದಿಯೊಳಗ ಅನ್ನಕತ್ತಾರ ಅವರು. ಒಬ್ಬಂತಾನ ಇವ ಆರೂಢ ಆಗ್ಯಾನ, ಹಂಗೆ ಕಾಣಕತ್ತಾನ, ಇವ ಹುಚ್ಚದನ, ನೋಡ್ರಿ ಅವ ಹೆಂಗೆ ಮಾಡ್ತಾಕತ್ತಾನ, ಅವನ ಬುದ್ಧಿ ಜಡ ಆಗೈತಿ, ಅವನ ಬುದ್ಧಿಗೆ ಏನೋ ಹತ್ತವಲ್ದು, ಮಬ್ಬಾಗೈತಿ ಅದು ಅಂತಾನ. ಎರಡನೆಯವನು ನುಡಿಯುತ್ತಾನೆ, ಇವನು ಲಿಂಗವಿಲ್ಲದ ಭವಿಯಾಗಿದ್ದಾನೆ. ನಾವು ಲಿಂಗು ಹಾಕ್ಕೊಂಡಿವಿ, ನಾವು ಶ್ರೇಷ್ಠರು, ಹಂಗ ಲಿಂಗುನ ಇಲ್ಲ ಸಿದ್ಧಾರೂಢದ, ಅದಕ್ಕವ ಭವಿ, ಅವ ಸಂಸಾರಿ ಆಗ್ಯಾನ. ಈ ಮೂರ್ಖ ಜನರು ಇವನನ್ನು ನೋಡಿದ ಕೂಡಲೇ ಕಾಲಿಗೆ ಬೀಳುತ್ತಾರೆ. ನಮ್ಮ ಜನ ಭಾಳ ಹುಚ್ಚರದಾರ್ರಿ, ಅವ್ನು ನೋಡಿದ ಕೂಡಲೇ ಕಾಲಿಗೆ ಬೀಳ್ತಾರೆ. ಅವ ಏನಂತಾರೋ, ಲಿಂಗು ಸಹಿತ ಹಾಕಿಲ್ಲವ, ಅಷ್ಟು ಅಪವಿತ್ರ ಅದನವ. ಲಿಂಗಪ್ಪ ದರ್ಶನ ಪುಣ್ಯವಂತ ಅನ್ಬೋದು, ಲಿಂಗುನ ಹಾಕಿಲ್ಲವ. ಇವರಿಗೆ ವಿವೇಕ ಎಂಬುದೇ ಇಲ್ಲ. ಇವರಿಗೆ ಬುದ್ಧಿಗೆ, ಜನರಿಗೆ ಬುದ್ಧಿನ ಇಲ್ಲಪ್ಪ. ಹೋಗೋ ನಮ್ಮ ಕಾಲಿಗೆ ಬೀಳ್ತಾರೆ. ಅಲ್ಲಿ ಲಿಂಗು ಸಹಿತ ಕಟ್ಟಿಲ್ಲ ಅಂತ ಕಾಲಿಗೆ ಬೀಳೋದ. ಲಿಂಗಾಯತರಿಗೆ ನಾವು ಶ್ರೇಷ್ಠ ಗುರುಗಳು, ನಾವು ಶ್ರೇಷ್ಠ, ನಾವು ಲಿಂಗಾಯತರ ಮ್ಯಾಲ್ನವ್ರು, ನಾವು ಹೆಚ್ಚಿನ ಲಿಂಗಾಯತರು ಅದೀವಿ ನಾವು. ನಮ್ಮನ್ನು ಬಿಟ್ಟು ನಮಸ್ಕಾರ ಮಾಡೋದು ಬಿಟ್ಟು ಅವ ಲಿಂಗುನ ಕಟ್ಕೊಂಡಿಲ್ಲ, ಅವ್ನಿಗೆ ಹೋಗಿ ನಮಸ್ಕಾರ ಮಾಡ್ತಾರೆ. ಎಷ್ಟು ಬುದ್ಧಿ ಕೆಟ್ಟೋಗೈತಪ್ಪ ಇವ್ರಿಗೂ. ನಾವು ಜಂಗಮರು ಪೂಜಾರ್ಹರೆಂದು ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳುತ್ತವೆ. ನಾವು ಜಂಗಮರು, ನಾವು ಲಿಂಗುವಿನ ನಂತರ ಸ್ಥಾನ ನಮ್ಮದೇ, ಜಂಗಮರದ್ದೇ. ಆದ್ರೆ ನಮ್ಮನ್ನು ನಮಸ್ಕಾರ ಮಾಡಂಗಿಲ್ಲ. ಜಗತ್ತ ಹೇಳ್ತದ ಜಂಗಮರು ಶ್ರೇಷ್ಠ ಅಂತೇಳಿ, ನಮ್ಮನ್ನು ನಮಸ್ಕಾರ ಮಾಡಂಗಿಲ್ಲ. ಹೋಗಿ ಹೋಗಿ ಆ ಮುದುಕಗ ಹುಚ್ಚಗ ನಮಸ್ಕಾರ ಮಾಡ್ತಾರ್ರಿ. ಅವ ಲಿಂಗು ಸಹಿತ ಕಟ್ಟಿಲ್ರಿ, ಅವ ಸಂಸಾರಸ್ಥಾಗ್ಯಾನ. ಹೀಗಿದ್ದು ಲಿಂಗಾಯತರು ಸಹ ಈ ಸಿದ್ಧನ ಕಾಲಿಗೆ ಬಿದ್ದು ಭ್ರಷ್ಟರಾಗಿ ಹೋಗುವುದನ್ನು ನೋಡಿ ನೋಡಿ ನನ್ನ ಜೀವಕ್ಕೆ ಬಹಳ ಕಷ್ಟವಾಗುತ್ತಿದೆ. ಅವ ಅಂದಾನ, ಈ ಲಿಂಗಾಯತರು ಸಹಿತ ಹೋಗಿ ಅವನ ಕಾಲಿಗೆ ಬೀಳ್ತಾರೆ. ತಾವು ಲಿಂಗು ಕಟ್ಟ್ಯಾರ, ಲಿಂಗಪ್ಪ ಇದ್ದವ ಸಮಾನ, ಲಿಂಗುವಿಗೆ ಸಮಾನ ಇರ್ತಾನವ, ವಿಷಪ್ಪಗೆ ಸಮಾನ ಇರ್ತಾನ ಅಂತ ಹೋಗಿ ಆ ಮುದುಕ ಹುಚ್ಚದ ನಮಸ್ಕಾರ ಮಾಡ್ತಾರೆ. ನಾನು ನೋಡಿ ನೋಡಿ ಭಾಳ ಕೆಟ್ಟ ಅನ್ಸೈತಪ್ಪ ಇವ್ರು ಮಾಡೋದು ಅಂತ ಎರಡನೇದವ. ಮೂರನೇದವ ಅಂತಾನ, ಮೊನ್ನೆ ಮೊನ್ನೆ ನಾಲ್ಕು ಮಂದಿ ಮುಸಲ್ಮಾನರು ಇವನು ಚೆನ್ನಾಗಿ ಹೊಡೆದರು. ಇವನ್ಗ ಮುಸ್ಲಿಂ ಮಂದಿ ಹಿಡಿದು ಹೊಡೆದಾರ ಇವಂಗ. ಇವನು ಏನೇನು ಮಾತನಾಡದೆ ಸುಮ್ಮನೆ ಕೂತು ಬಿಟ್ಟನು. ಅವ್ರು ಹೊಡೆದ್ರೆ ಹೊಡ್ತಾ ತಿಂದು ಗಪ್ಪ ಕೂತ, ಏನೂ ಅವನಿಗೆ ಅನ್ಲಿಲ್ಲ. ಇವತ್ತು ಡೌಲು ಮಾಡಿ ರಥದ ಮೇಲೆ ಕೂಡ್ತಾನ.
ನೋಡ್ರಿ, ಹೊಡಿಸ್ಕೊಂಡಾನ, ಬೈಸ್ಕೊಂಡಾನ, ಹುಚ್ಚು ಜನ ಅವ್ನು ನಮಸ್ಕಾರ ಮಾಡಕತ್ತಾರ, ಅಷ್ಟ್ರ ಮೇಲೆ ಡೌನ್ ಮಾಡಿ ರಥದಾಗ ಕೂಡಕತ್ತಾನ ನೋಡ್ರಿ ಇವ. ಇವನಿಗೆ ಅಣು ಮಾತ್ರ ನಾಚಿಕೆ ಇಲ್ಲ. ಅತ್ತ ಹೊಡ್ತಾ ತಿಂದ್ರು ದಿಮಾಕ್ ಮಾಡಿ ಮ್ಯಾಲೆ ಹತ್ಯಾನಲ್ಲ, ಇವಂಗ ನಾಚಿಕೆ ಅನ್ನೋದೇ ಇಲ್ಲ. ಇವನಿಗೆ ಎಷ್ಟೇ ನಾಚಿಕೆಗೇಡಿ ಅನ್ನಬೇಕು. ಏನು ನಾಚಿಕೆಗೇಡಿ ಅದನ್ರಿ ಇವ್? ನಾಚಿಕೆರ ಬರ್ತೈತೆ ಇಲ್ಲೋಪ್ಪ, ರಥದ ಮೇಲೆ ಕೂಡಾಕತ್ತಾನ. ಯಾರಿಗೆ ಅನ್ನಕತ್ತಾರ ಅವ್ರು? ಎಲ್ಲರೂ ನಾಲ್ಕು ಜನ ಕೂಡಿ ಸಿದ್ಧಾರೂಢ ಅನ್ನಕತ್ತಾರ. ನೀವೇ ಹೇಳಿರಿ ಗೆಳೆಯರೇ, ಇವ್ ನಾಚಿಕೆ ಬರ್ತೈತಿಲ್ಲಪ್ಪ, ನೀವೇ ಹೇಳ್ಬಿಡ್ರಿ, ಬರ್ತಾ ತಿಂದ ಮ್ಯಾಲೆ ಕೂಡೋದು ಚಲೋ ಏನು ಅಂತ ಕೇಳಾಕತ್ತಾರ. ನಾಲ್ಕನೆಯವನು ಅನ್ನುತ್ತಾನೆ, ಈಗ 4 ತಿಂಗಳ ಹಿಂದೆ ಒಂದು ದಿನ ಸಂಜೆಗೆ ನಾನು ಚಿದಾನಂದ ಸಮಾಧಿಗೆ ಹೋಗಿ ಒಂದು ಮೋಜು ಮಾಡಿದೆ. ನಾನು ಒಂದು ದಿನ ಮೊನ್ನೆ ಒಂದು 4 ತಿಂಗಳ ಹಿಂದೆ ಒಂದು ಸಮಾಧಿಗೆ ಹೋಗಿದ್ದೆ, ಚಿದಾನಂದ ಸಮಾಧಿಗೆ. ಅಲ್ಲೇ ಒಂದು ಮಜಾ ಮಾಡಿದ್ನಪ್ಪ. ಏನಂದ್ರೆ, ಸಿದ್ಧನು ಕಟ್ಟೆ ಮೇಲೆ ಕೂತಿದ್ದನು. ನಾನು ಮೆಲ್ಲಗೆ ಅವನ ಹಿಂದಿನಿಂದಲೇ ಬಂದು ಎರಡೂ ಕೈಗಳಿಂದ ಅವನನ್ನು ಮೇಲಕ್ಕೆ ಎತ್ತಿ ಭೂಮಿಗೆ ಅಪ್ಪಳಿಸಿಬಿಟ್ಟೆ. ಚಲೋ ಮಾಡ್ಯಾನ. ಹಿಂದಿಂದ ಹೋದ್ರೆ ಅವ್ರು ಯಾವಾಗಲೂ ಹಿಂಗೆ ಕೂಡ್ತಿದ್ರಲ್ಲ, ಕಾಲು ಮಡಚಿಕೊಂಡು ಹಿಂದಿನಿಂದ ಹೋದ್ನಂತ, ಹೋಗಿ ಮ್ಯಾಲೆ ಎತ್ತಿ ಧಪ್ಪನ ಕೆಳಗೆ ಹೋದದ್ನಂತ. ನಾನು ಮೆಲ್ಲಗೆ ಅವನ ಹಿಂದಿನಿಂದಲೇ ಬಂದು ಎರಡೂ ಕೈಗಳಿಂದ ಅವನನ್ನು ಮೇಲಕ್ಕೆ ಎತ್ತಿ ಅಪ್ಪಳಿಸಿಬಿಟ್ಟೆ. ಅವನು ಸತ್ತ ಕಪ್ಪೆಯಂತೆ ನೆಲಕ್ಕೆ ಬಿದ್ದನು. ಹ್ಯಾಂಗ ಬಿದ್ದ ಅಂದ್ರೆ ಸತ್ತ ಕಪ್ಪೆ ನೆಲಕ್ಕೆ ಹ್ಯಾಂಗ ಬೀಳುತ್ತ ಹಂಗೆ ಬಿದ್ದ. ಹೀಗೆ ಆ ಭವಿಗೆ ಯೋಗ್ಯ ಶಿಕ್ಷೆ ಮಾಡಿದೆ. ಹಿಂಗೆ ಪನಿಷ್ಮೆಂಟ್ ಕೊಟ್ಟೆ ನೋಡವಂಗ, ಹಿಂಗೆ ಶಿಕ್ಷೆ ಕೊಟ್ಟೆ ಅವಂಗ. ಮಗ ನಮ್ಮೆಲ್ಲಾರನ್ನ ಬಿಟ್ಟು ನಮಸ್ಕಾರ ಮಾಡಿಸ್ಕೊಳಕತ್ತಾನ, ಹೋಗಿ ರಥದಾಗ ಕೂಡ್ತಾನ, ಮಂದಿ ಕಡೆ ಹೊಡ್ತಾ ತಿಂದು. ಲಿಂಗಪ್ಪ ಸಹಿತ ಕೊಟ್ಟಿಲ್ಲ, ಅಷ್ಟು ನಾಚಿಕೇಡಿ ಅದನ್ನ ಹೊಡ್ತಾ ತಿಂದು ಏರಕ್ಕೆ ತಿಳಿಯಂಗಿಲ್ಲ ಅವಂಗ, ಬರೋಬ್ಬರಿ ಮಾಡಿದ್ ನೋಡ್ರಿ ಅವಂಗ ಅಂತಂತಾನ ಅವನು. ಆಕೆ ಎಲ್ಲರೂ ಖೋ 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 ಎಂದು ನಕ್ಕರು. ಎಲ್ಲರೂ ಗಗ್ಗರಿಸಿ ಗಗ್ಗರಿಸಿ ನಗ್ತಾರ್ರಿ. ಆಕೆ ಆ ಪ್ರಥಮ ಅಯ್ಯನು ಅಂದದ್ದೇನೆಂದ್ರೆ, ಮೊದಲನೇ ಅಂತಾನ, ಹೀಗೆ ನಿಜವಾಗಿಯೂ ನೀನು ಬಹಳ ಕೆಟ್ಟ ಕೆಲಸ ಮಾಡಿದಿ. ಆತನಿಗೆ ಈ ಪ್ರಕಾರ ಘಾತ ಮಾಡದೆ ಬೋಧಿಸಿ ಒಳ್ಳೆ ಮಾರ್ಗಕ್ಕೆ ತರಬೇಕಿತ್ತು. ನೀ ಹಿಂಗೆ ಮಾಡಬಾರ್ದಿತ್ತು, ಅವನು ಮ್ಯಾಲಿಂದ ಒಗೆಯೋದು ಅದನ್ನು ಮಾಡಬಾರ್ದಿತ್ತಪ್ಪ. ನೀನೇನು ಮಾಡಬೇಕಿತ್ತು? ಅವನ ಜೋಡಿ ಸಮಾಧಾನಲೆ ಮಾತಾಡಿ, ನೀನು ಮಾಡೋದು ತಪ್ಪಪ್ಪ, ಹಿಂಗೆ ಮಾಡಬೇಡ, ಮಂದಿ ಕಡೆ ನಮಸ್ಕಾರ ಮಾಡಿಸ್ಕೋಬೇಡ, ಮತ್ತು ರಥದಾಗ ಕುಂದ್ರಬೇಡ, ನೀ ಕೆಲಸ ಮಾಡು, ಮೈ ಬಗ್ಸಿ ಲಿಂಗು ಕಟ್ಕೋ, ನೀ ಸಂಸಾರಸ್ಥ ಅಲ್ಲ ಅಂತ ತಿಳುವಳಿಕೆ ಹೇಳ್ಬೇಕಿತ್ತು ಅವಂಗ. ಹಿಂಗ್ಯಾಕೆ ಮಾಡಕ್ಕೆ ಹೋದಿ ಅಂತ ನಾವು ಒಂದೇದವ. ಈ ದುಷ್ಟ ಕರ್ಮದ ಫಲವಾಗಿ ನಿನ್ನ ಹೆಂಡತಿ ಮಕ್ಕಳು ಸತ್ತು ಹೋದರು ಮತ್ತು ನೀನು ದಿಕ್ಕಿಲ್ಲದ ಪಿಶಾಚಿಯಂತೆ ತಿರುಗುತ್ತಿ, ಜಗಕ್ಕೆಲ್ಲ ನಿಂದ್ಯಾದಿ ಅಂತಾನ. ನೀ ಅವ್ನು ಒಗದಕ್ಕನು ನಿನ್ನ ಹೆಂಡತಿ ಮಕ್ಕಳೆಲ್ಲ ಸತ್ತು ಹೋದ್ರು.
ನೀನು ಪಿಶಾಚಿ ಹಂಗ ಮನೆ ಮನೆ ಊರು ಊರು ಸುತ್ತಾಕತ್ತಿ, ಅವ್ನ ಹಂಗೆ ಯಾಕೆ ಮಾಡಕ್ ಹೋಗಿದ್ದಿ ನೀನು? ಬಡದು ಬಡ್ದು ಒಗದು ಎತ್ತರಿಸಿ ಒಯ್ದು ಮ್ಯಾಲ ದಪ್ಪ ಅಂತ ಒಗದೆಪ್ಪ, ನಿನ್ನ ಸಂಸಾರ ಹಿಂಗ. ಅದ್ರ ಬದ್ಲಿ ನೀ ಸಮಾಧಾನಕ್ಕೆ ಹೇಳಿ ಅವಂಗ ನಾಲ್ಕು ಬುದ್ಧಿ ಮಾತು ಹೇಳಿ ದಾರಿಗೆ ತಂದಿದ್ದೆ ಅಂದ್ರೆ ನಮ್ಮ ದಾರಿಗೆ. ಆಗ ನಾಲ್ಕನೆಯವನು, ಸಾಯುವವರು ಸಹಜವಾಗಿ ಸಾಯುವರು, ಅದರೊಳಗೆ ಈ ಹುಚ್ಚನ ಮಹತ್ವವೇನು? ನಾಲ್ಕನೇದವ ಅಂತಾನ, ಏ ಸತ್ತಾರಂದ್ರೆ ಸಾವು ಬಂದೈತಿ, ಸತ್ತಾರ ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಸಾಯ್ತಾರ ಒಂದಿನ, ಈ ಹುಚ್ಚನ್ ಒಗದದ್ದಕ್ಕೆ ಮ್ಯಾಲಿಂದ ಒಗದದ್ದಕ್ಕೆ ಸತ್ತಾರಂತ ಹೆಂಗೆ ಹೇಳ್ತೀನಿ ನೀನು? ಅದೇ ಆ ದೊಡ್ಡ ವಿಷಯ. ನೋಡಿ ಎಷ್ಟು ಮನುಷ್ಯನ ಹತ್ರ ಅಹಂಕಾರ ಇರ್ತೈತಿ. ನಾವು ತಪ್ಪು ಮಾಡಿದ್ದು ಹೌದು ಅನ್ಕೊಳಕ್ ತಯಾರಿಲ್ಲ, ಮತ್ತು ಕೆಟ್ಟ ಆದ್ರೂ ಸಹಿತ ಆ ಕೆಟ್ಟ ಚಲೋ ಅನ್ಕೋತೀವಿ. ಇಂಥವ್ರು ಅದಾರ ಜಗತ್ತು. ಅವನಿಗೆ ನಾನು ತಕ್ಕ ಶಿಕ್ಷೆ ಮಾಡಿದೆ, ಅವನಿಗೆ ನಾ ಶಿಕ್ಷೆ ಕೊಟ್ಟಲ್ರಿ. ಜನರಿಗೆ ಕೆಟ್ಟ ಮಾಡಿದ್ರೆ ಶಿಕ್ಷೆ ಕೊಡಾಕ ಸಹಿತ ತಯಾರಿಲ್ಲ ನಮ್ಮ ಸದ್ಗುರು. ಅದನ್ನು ಒಳ್ಳೇದು ಮಾಡ್ತೀನಿ ನಾನು ಅವ್ರಿಗೆ ಅಂತಾನ, ಅಂಥವ್ರಿಗೆ ಇವ್ರು ಶಿಕ್ಷೆ ಕೊಡಕ್ಕೆ ಹೋಗ್ಯಾರ. ಇದೇ ನನ್ನ ಮನಸ್ಸಿಗೆ ಸಮಾಧಾನ. ಅವ್ನ್ಗೆ ಒಳ್ಳೆ ಶಿಕ್ಷೆ ಕೊಟ್ಟೆ ನೋಡು, ಅದು ನನ್ನ ಮನಸ್ಸಿಗೆ ಸಮಾಧಾನ ಆಗೈತೆ ನೋಡಪ್ಪ. ಅವ್ನಿಗೇನು ಮ್ಯಾಲೆ ಎತ್ತರಿಸಿ ದಪ್ಪ ಅಂತ ಒಗದ್ ನೋಡು, ಕಾಪಿ ಬಿದ್ದಂಗೆ ಬಿದ್ದು ನೋಡು, ಸತ್ತು ಬಿದ್ದಂಗೆ, ನನಗೆ ಅದ ಸಮಾಧಾನ ಆಗೈತಿ, ಅದ ಚಲೋ. ಆಗ ಎರಡನೆಯವನು ಅನ್ನುತ್ತಾನೆ, ನಡೀರಿ ನೋಡೋಣ, ಇವನ ತಲೆಗೆ ಕಿರೀಟ ಹಾಕಿ ಪೂಜಾ ಮಾಡುತ್ತಾರಂತೆ, ನಡೆಯಿರಿ ಎಂದರು. ಎರಡನೇದವ ಅಂತಾನೆ, ಇದ್ರಿರ್ಲಿ ಬಿಡಪ್ಪ, ನಡ್ರಿ ಈಗ ಅಲ್ಲಿ ಹೋಗೋಣ, ಅವ್ನಿಗೇನೋ ಕಿರೀಟ ಹಾಕ್ತಾರಂತ, ರಥದಾಗ ಕುಂದ್ರಸ್ತಾರಂತ, ಮೆರವಣಿಗೆ ಮಾಡ್ತಾರ, ಅದು ಒಂದಮ್ಮ ನೋಡೇ ಬರೋಣ ನಡ್ರಿ ಅಂತ. ಕೂಡಲೇ ನಾಲ್ಕು ಮಂದಿ ಅಯ್ಯನವರು ಮಠದ ಕಡೆಗೆ ಹೊರಟರು. ನಾಲ್ಕು ಮಂದಿ ಅಯ್ಯನವರು ಮಠದ ಕಡೆ ಹೊಂಟರು. ದಾರಿಯಲ್ಲಿ ಹಿರೇಮಠದ ಪಟ್ಟದಪ್ಪನವರು ಮತ್ತು ಅವರ ಕೂಡ ಇತರ ಕೆಲವು ಮಂದಿ ಅಯ್ಯನವರು ಭೇಟಿಯಾದರು. ಹಿರೇಮಠದಪ್ಪ ಅವರೊಬ್ಬರು, ಅವ್ರ ಜೋಡಿ ಒಂದು ನಾಲ್ಕು ಮಂದಿ, ಈ ನಾಲ್ಕು ಮಂದಿಗೆ ಭೇಟಿಯಾದರು ದಾರ್ಯಾಗ. ಪಟ್ಟದಪ್ಪನವರು ಮೊದಲನೇ ಅಯ್ಯನನ್ನು ನೋಡಿ, ಮೊದಲನೇದವ್ ನೋಡಿ ಹೇಳ್ತಾನ, ಯಾಕೋ ರುದ್ರಯ್ಯ ನಿನ್ನ ಲಿಂಗ ಎಲ್ಲಿ ಇದೆ ಅಂದರು. ಅವ್ರಂತಾರ ದಾರ್ಯಾಗ ಭೇಟಿಯಾದವ್ರು ಅಜ್ಜಾರ್ ಒಬ್ರು, ಒಂದನೇದವ್ ಅಂತಾರ, ಯಾಕೋ ನಿನ್ನ ಲಿಂಗು ಎಲ್ಲೈತಿ, ಲಿಂಗುನ ಕಾಣವಲ್ದಲ್ಲ, ನಾವು ಲಿಂಗವಂತರು ನಾವು ಶ್ರೇಷ್ಠರು ಅಂದಿದ್ರಲ್ಲ, ಅವ್ನ ಲಿಂಗುನ ಮಾಯ ಆಗೈತೆ. ಅವಂತಾರ ನಿನ್ನ ಲಿಂಗಪ್ಪ ಕಾಣವಲ್ಲ, ಎಲ್ಲದ ಲಿಂಗಪ್ಪ ಅಂತಾರ ಅವ್ನು ಎದುರಿಗೆ ಭೇಟಿ ಆದವ್ರು. ಅದಕ್ಕಾತನು ಅದು ಅಲ್ಲ, ಇಲ್ಲೇ ಎಂದು ವೃಕ್ಷ ಸ್ಥಳಕ್ಕೆ ಮುಟ್ಟಿ ನೋಡಿ ಅಲ್ಲಿ ಚೌಕವಿದ್ದಿಲ್ಲ. ಏ ಇಲ್ಲೇ ಐತ್ರಿ, ಅದು ಎಲ್ಲಿ ಹೋಗುತ್ತೆ ಅಂತ ಹಿಂಗೆ ಮುಟ್ಟಿ ನೋಡ್ತಾನ, ಅಲ್ಲಿ ಏನೂ ಇಲ್ಲ ಇಲ್ಲ. ಅದನ್ನು ನೋಡಿ ಆಶ್ಚರ್ಯಪಟ್ಟನು. ಮೈ ಮೇಲೆ ಎಲ್ಲಿ ಸವರಿ ನೋಡಿದರೂ ಕಾಣಿಸಲಿಲ್ಲ. ಮೈ ತುಂಬ ಕೈ ಆಡಿಸಿದ, ಎಲ್ಲಿ ಲಿಂಗಪ್ಪನ ಕಾಣವಲ್ಲ. ಅವನ ಸಂಗಡ ಇದ್ದ ನಾಲ್ಕು ಜನರು ಸಹ ತಮ್ಮ ತಮ್ಮ ವೃಕ್ಷ ಸ್ಥಳವನ್ನು ನೋಡುತ್ತಾರೆ. ಅವ್ರ ಜೋಡಿ ಇದ್ದಿನ ಮೂವರು ಅವರು ಮುಟ್ಟಿ ಮುಟ್ಟಿ ನೋಡಕತ್ತರು, ನನ್ನ ಲಿಂಗಪ್ಪ ಎಲ್ಲೈತಿ, ನನ್ನ ಲಿಂಗಪ್ಪ ಎಲ್ಲೈತಿ ಅಂತೇಳಿ. ಎದೆ ಮೇಲೆಲ್ಲ ಕೈ ಆಡಿಸಿ ನೋಡ್ತಾರೆ.
ಅವರ ಲಿಂಗದ ಚೌಕುಗಳು ಇದ್ದಿಲ್ಲ, ಅವ್ರ ಮೇಲೂ ಇಲ್ಲ. ಲಿಂಗಪ್ಪ ಹಾಕೊಂಡು ಕುಂತಿದ್ರಿಲ್ರಿ ಅವರು, ಈಗಿಲ್ಲ ನೋಡ್ರಿ. ಎಲ್ಲರಿಗೂ ಆಶ್ಚರ್ಯವಾಗಿ ತಾವು ಬಂದ ದಾರಿಯಲ್ಲಿ ಹುಡುಕುತ್ತಾ ಹೋದರು. ಎಲ್ಲಿ ದಿಬ್ಬದ ಮೇಲೆ ಕುಂತಿದ್ರು, ಕೆರೆ ದಂಡೆ ಮೇಲೆ ಗಿಡದ ನೆರಳಿಗೆ, ಅಲ್ಲಿಂದ ದಾರಿ ಗುಂಟ ಬಂದಿದ್ರು ಮಠದ ಸಮೀಪ. ಅಜ್ಜಾರ್ನ ಕಿರೀಟ ಹಾಕೊಂಡು ಕುಂತರು ನೋಡಾಕ. ವಾಪಸ್ ಮತ್ತೆ ಹೊಂಟ್ರು, ನಮ್ಮ ಲಿಂಗಪ್ಪ ಎಲ್ಲದಾನಂತೆ ಹುಡುಕೋತ ಹುಡುಕೋತ. ಆದರೆ ಆ ಬೆಳ್ಳಿ ಸಂಪುಷ್ಟಗಳು ಎಲ್ಲೆಲ್ಲಿಯೂ ಕಾಣಲಿಲ್ಲ. ನಾಲ್ಕು ಮಂದಿ ದಪ್ಪ ದಪ್ಪನ್ನು ಬೆಳ್ಳಿ ಲಿಂಗಪ್ಪ ಹಾಕೊಂಡು ಕುಂತಿದ್ರಿಲ್ಲ, ಅವು ಎಲ್ಲಿಯೂ ಕಾಣವಲ್ಲು, ಮೈ ಮ್ಯಾಲೂ ಇಲ್ಲ. ಅಲ್ಲಿ ಹೋಗಿ ಹುಡುಕಿದ್ರು ದಾರಿ ಗುಂಟನೂ ಬಿದ್ದಿಲ್ಲ. ಆಗ ಬಹಳ ಖಿನ್ನ ಮನಸ್ಸಿನವರಾಗಿ ತಿರುಗಿ ಬಂದರು. ಆಗ ನಾಲ್ಕು ಮಂದಿ ಹುಡುಕ್ಯಾಡಿದ್ರು, ಕುಂತಲ್ಲೇ ಹುಡುಕ್ಯಾಡಿದ್ರು, ದಾರಿ ಗುಂಟ ಬಂದರು ಹೋದ್ರು, ಇತ್ತ ಬಿದ್ದವನ ಇತ್ತ ಬಿದ್ದವನಂತ ನೋಡೇ ನೋಡಿದ್ರು, ಎಲ್ಲಿಯೂ ಕಾಣಲಿಲ್ಲ. ಖಿನ್ನ ಮನಸ್ಸಿನವರಾಗಿ ತಿರುಗಿ ಬಂದರು, ಸಣ್ಣ ಮನಸ್ಸು ಮಾಡಿಕೊಂಡು ಬಂದರು ಜೋತಾಡ್ಕೊತ. ಆಗ ಪಟ್ಟದಪ್ಪನವರು, ನೀವು ಇಷ್ಟ ಲಿಂಗಗಳನ್ನು ಕಳ್ಕೊಂಡಿರಿ. ಲಿಂಗು ಯಾವ್ದ್ರಿ ನಾವು ಕಟ್ಟೋದು? ಇಷ್ಟ ಲಿಂಗು ಅಲ್ಲ, ಅದನ್ನು ನೀವು ಕಳ್ಕೊಂಡ್ಬಿಟ್ಟಿರಲ್ಲೋಪ, ಇಷ್ಟಲಿಂಗು ಅಂದ್ರವರು. ಈಗ ನೀವು ನಿಮ್ಮ ಪ್ರಾಣವನ್ನೇ ತ್ಯಜಿಸಬೇಕಾಯಿತು. ಈಗ ಇಷ್ಟಲಿಂಗು ಹೋಗೈತಿ ಅಂದ್ರೆ ನೀವು ಜೀವ ಸಹಿತ ಇರಬಾರ್ದು, ಈಗ ನೀವು ನಿಮ್ಮ ಪ್ರಾಣ ಕಳ್ಕೊಬೇಕು ನೋಡು ಅಂದರು. ಇದನ್ನು ಕೇಳಿ ಅವರು ಅತ್ಯಂತ ವಿನಮನಸ್ಕರಾದರು. ಇದನ್ನು ಕೇಳಿ ಅಂತೂ ಪೂರಾ ಹೌಹಾರಿ ಬಿಟ್ಟರ್ರಿ ಅವರು. ರುದ್ರಯ್ಯನಂದನು, ಈಗ ಇದೇ ನಿಮ್ಮೆಲ್ಲರ ವೃಕ್ಷಸ್ಥಳದ ಮೇಲೆ ನಾನು ಲಿಂಗಗಳನ್ನು ನೋಡಿದ್ದೇನು, ಅಷ್ಟರಲ್ಲಿ ಏನಾದವು ಅನ್ನಬೇಕು. ಆ ಪಟ್ಟದಪ್ಪನವ್ರ ಜೋಡಿ ಇನ್ನೊಬ್ಬರು ಬಂದಿದ್ದರ್ರಿ, ರುದ್ರಪ್ಪ ಅನ್ನೋರು. ಅವ್ರಂತಾರ, ಅಲ್ಲಪ್ಪ ನಾನು ನಿಮ್ಮ ಮೈ ಮೇಲೆ ಬೆಳ್ಳಿ ಲಿಂಗು ದಪ್ಪ ದಪ್ಪ ಸುಪುಷ್ಟಿದ್ದು ಲಿಂಗು ನೋಡಿದ್ದೆ, ಮತ್ತು ಅವು ಏನಾದವು ಅಂತ ತಿಳ್ಕೊಬೇಕು ಈಗ ನಾವು ಅಂದರು. ಆಗ ಪಟ್ಟದಪ್ಪನವರು, ನಿಮಗೆ ಯಾಕೆ ಹೀಗಾಯಿತು, ನಿಮಗೆ ಯಾಕೆ ಹಿಂಗಾತು? ನಿಮ್ಮ ಮ್ಯಾಲೆ ಬೆಳ್ಳಿ ಲಿಂಗಪ್ಪ ಇದ್ದ, ಅಗ್ದಿ ದಪ್ಪ ದಪ್ಪನೂ ಇದ್ದು, ಇಷ್ಟು ದಿನ ನಿಮ್ಮ ಮೈ ಮ್ಯಾಲಿದ್ದು ಇವತ್ತ ಕಾಣೆ ಆಗ್ಯಾವ, ಯಾಕೆ ಹಿಂಗಾತು? ಶಿವನಿಂದೆಯಾಗಲಿ ಸಾಧು ನಿಂದೆಯಾಗಲಿ ಘಟಿಸಿದ್ದಾದರೆ ಇಂತಹ ದೂಷಿತ ಸ್ಥಿತಿ ಪ್ರಾಪ್ತವಾಗುವುದು. ನೀವು ಶಿವನನ್ನ ಬೈದಿದ್ರ, ನಿಂದಿಸಿದ್ರ, ಅಂದಿದ್ರ, ಅಥವಾ ನಿಂದೆ ಸಾಧುಗಳನ್ನಾದರೂ ನೀವು ಅಂದಿದ್ರ, ಅದಕ್ಕೆ ಈ ಗುರುಗಳನ್ನ ಎಷ್ಟು ಮಹತ್ವ ಕೊಡ್ತೀವೋ ಸಾಧುಗಳಿಗೂ ಅಷ್ಟೇ ಮಹತ್ವ ಕೊಡ್ಬೇಕ್ರಿ. ದಾರ್ಯಾಗ ಊರಾಗ ಸಾಧುಗಳನ್ನ ಕಂಡ್ರ ಅವ್ರಿಗೆ ನಮಸ್ಕಾರ ಮಾಡ್ರಿ, 1 ರೂಪಾಯಿ ನಿಮ್ಮ ಹತ್ರ ಇದ್ರೆ ಕೊಟ್ಬಿಡ್ರಿ. ಸಾಧುಗಳು ಒಲದ್ರು ಅಂದ್ರೆ ಗುರು ತಾನ ಒಲದ್ ಬರ್ತಾನ. ಅದಕ್ಕಂತಾರ ಸಾಧುಗಳ ನಿಂದೆ ಏನಾದರೂ ಘಟಿಸಿದ್ದರೆ ಅಥವಾ ಇಂಥ ದುಸ್ಥಿತಿ ಪ್ರಾರಂಭವಾಗದು. ಸಾಧುಗಳನ್ನ ನಿಂದಿಸಿದ್ರು, ಅವ್ರಿಗೇನಾದರೂ ಅವಹೇಳನ ಮಾಡಿದ್ರು, ಅವ್ರಿಗೇನಾದರೂ ಬೈದಿದ್ರು, ಶಿವನಿಂದೆ ಮಾಡಿದ್ರು ಅಷ್ಟ, ಸಾಧು ನಿಂದೆ ಮಾಡಿದ್ರು ಅಷ್ಟ, ಶಿವನನ್ನ ಬೈದಿದ್ರು ಅಷ್ಟ, ಸಾಧುಗಳಿಗೆ ಬೈದ್ರು ಅಷ್ಟ, ಶಿವನನ್ನ ಅಪಮಾನ ಮಾಡಿದ್ರು ಅಷ್ಟ, ಸಾಧು ಸತ್ಪುರುಷರಿಗೆ ಅವಮಾನ ಮಾಡಿದ್ರು ಅಷ್ಟ, ಅವಾಗ ಇಂಥ ಘಟನೆಗಳು ಘಟತಾವು.
ಆಗ ರುದ್ರಯ್ಯ ಅಂದನು, ರುದ್ರಯ್ಯನವರಂತಾರ ಪಟ್ಟದಯ್ಯನವರಿಗೆ, ಅವರು ಐನ್ಯರಲ್ಲಿ, ನೀವು ಅನ್ನುವುದು ಸತ್ಯವಾಗಿದೆ, ನಮ್ಮಿಂದ ದುರ್ಧರವಾದ ಅಪರಾಧ ಘಟಿಸಿದ್ದು ನಿಜವು. ಅವಾಗಂತಾರವರು, ಹೌದು, ನಾವು ಅತಿ ಕೆಟ್ಟ ಅತಿ ಹೀನ ಬಹಳ ದುಷ್ಟರಾಗಿ ಒಂದು ವಿಚಾರ ಒಂದು ಕೆಲಸ ಮಾಡಿದ್ವಿ. ಈಗ ವ್ಯರ್ಥವಾಗಿ ಅದನ್ನು ಹೇಳುವುದು ನಮಗೆ ನಾಚಿಕೆಯಾಗುತ್ತಿದೆ. ಅದನ್ನು ಹೇಳಾಕ ಇಷ್ಟೊತ್ತನ ಯಾರಿಗೆ ನಾಚಿಕೆ ಬಂದ್ರಿ ಅವರು? ಗುರುಗಳಿಗೆ. ಕಟ್ಟಿಲ್ಲ ಲಿಂಗು ಕಟ್ಟಿಲ್ಲ, ಮಂದಿ ಕಡೆ ನಮಸ್ಕಾರ ಮಾಡಿಸ್ಕೋತಾನ, ಅವ್ರು ಜಗ್ಗ ಬಡ್ದಾರ ಅಂದ್ರು ನಾಚಿಕೆ ಇಲ್ದ ಪಲ್ಲಕ್ಕಿಯೊಳಗೆ ಮೆರಿತಾನ ಅಂತ ಹೇಳಿ ಅಂದಿದ್ರು. ಈಗ ನಿಮ್ಗ ಇಲ್ಲಲ್ಲ ಅಂದಾಗ ನಾಚಿಕೆ ಆಗಾಕತ್ತವ್ರಿಗೆ. ಪಟ್ಟದಪ್ಪನವರು ಅಂದರು, ನಡೆದ ಸಂಗತಿಯನ್ನು ಗುಪ್ತ ಮಾಡಿ ಉಪಯೋಗವಿಲ್ಲ, ಹೇಳು, ಅದಕ್ಕೇನಾದರೂ ಉಪಶಮನ ಮಾಡೋಣ. ಈಗ ನೀವು ಮಾಡಿದ್ದ ಕೆಲಸ ಏನು ಹೇಳ್ಬಿಡ್ರಿ. ಏನು ಶಿವನಿಂದೆ ಮಾಡಿರೋ, ಏನು ಸಾಧು ಸತ್ಪುರುಷರಿಗೆ ನಿಂದೆ ಮಾಡಿದ್ರು, ಅಥವಾ ಅದಕ್ಕಿಂತ ಬೇರೆ ಏನು ಮಾಡಿದ್ರು? ಈಗ ಮುಚ್ಚಿಟ್ಟು ಪ್ರಯೋಜನ ಇಲ್ಲ. ಯಾಕಂದ್ರೆ ಹೋಗ್ಲಪ್ಪ ಎಲ್ಲರ ಲಿಂಬು ಬಿದ್ದೈತಿ ಅಂತಂದ್ರೆ ತಂದು ಹಾಕ್ಕೊಳಕ್ಕೂ ಬರಂಗಿಲ್ಲ, ಕಾರಣವಲ್ವು. ಅದಕ್ಕೆ ಏನು ಮಾಡಿದ್ರು ನೀವು ಅಪರಾಧ, ನಿಮ್ಮ ಬಾಯಿ ಬಿಟ್ಟು ನೀವು ಹೇಳಿ. ಯಾವಾಗಲೂ ಹಿಂಗಿರುತ್ತೆ, ಪಾಪಕ್ಕೆ ಪ್ರಾಯಶ್ಚಿತನ ಕಾರಣ. ದಾರಿ ತೋರಿಸ್ಬಿಡಪ್ಪ. ನಾವು ಎಷ್ಟೇ ಪಾಪ ಕೆಲಸ ಮಾಡೋಲ್ಲ, ನಾ ಮಾಡಬಾರ್ದಿತ್ತು ಅಂತ ಕೊನೆಗೆ ಒಂದು ಸಾರಿ ಅಂದ್ಕೊಂಡ್ವಿ, ನೊಂದ್ಕೊಂಡು ಬಿಟ್ಟಿವಿ ಅಂದ್ರೆ ಅಲ್ಲಿ ಪರಿಹಾರ ಆಗುತ್ತೆ. ಗರುಡ ಪುರಾಣದಾಗೂ ಒಮ್ಮೆ ಬರ್ತದ್ರಿ ಒಂದು ಮಾತು, ಏನಂದ್ರೆ ನೀ ಎಷ್ಟು ಕೊಲೆ ಸುಲಿಗೆ ಮಾಡ್ತೀಯೋ ಮಾಡು, ಎಷ್ಟು ವ್ಯಸನಗಳಲ್ಲಿ ತಲ್ಲೀನನಾಗ್ತೀಯೋ ಮಾಡು, ಎಷ್ಟು ದೋಷಾದಿ ದುಶ್ಚಟಗಳನ್ನು ಮಾಡ್ತೀಯೋ ಮಾಡು, ಆದ್ರೆ ಸಾಯುವ ಮರಣದ ವೇಳೆಗೆ ನಿನಗೆ ತಿಳುವಳಿಕೆ ಹೋಗುತ್ತೆ. ತಿಳುವಳಿಕೆ ಹೋಗೋ ಮೊದಲ ನಾನು ಇಂತಿಂಥ ತಪ್ಪುಗಳನ್ನು ಮಾಡಿದೆ, ಪರಮಾತ್ಮ ನನ್ನನ್ನು ಕ್ಷಮಿಸು ಅನ್ನೋದು. ಆಮೇಲೆ ಯಾರ ಕಡೆ ನಾವು ತಪ್ಪಾಗಿ ನಡ್ಕೊಂಡಿವಿ ಅವ್ರ ಹೆಸರು ಹೇಳಿ, ನಿನ್ನ ಜೋಡಿ ನಾ ಭಾಳ ತಪ್ಪಾಗಿ ನಡ್ಕೊಂಡೆ, ನನಗೆ ಕ್ಷಮಾ ಮಾಡು, ನಾ ಮಾಡಬಾರ್ದಿತ್ತು, ತಿಳಿಲಾರ್ದ ಮಾಡಿಬಿಟ್ಟೀನಿ ಅಂತ ನೀ ಅಂದು ನೀ ಸ್ವರ್ಗಕ್ಕೆ ಹೋಗಿ. ಆದ್ರೆ ಆಶ್ಚರ್ಯ, ಸಾಯೋದು ಗೊತ್ತಿದ್ದ ಗಳಿಗೆ ಒಳಗೆ ನಮ್ಮ ಬಾಯಿಯೊಳಗೆ ಶಿವನೂ ಬರಂಗಿಲ್ಲ, ರಾಮನೂ ಬರಂಗಿಲ್ಲ. ಯಾಕಂದ್ರೆ ಸದಾ ಸಂಸಾರ ಮಾಡಿರ್ತೀವಲ್ಲ, ಸಂಸಾರದವ್ರ ಹೆಸರೇ ಬರ್ತಾವೆ. ಅದಕ್ಕೆ ದೇವರ ಹೆಸರು ಯಾಕೆ ಮಕ್ಕಳಿಗೆ ಇಡ್ತಾರಂದ್ರೆ, ಭಾಳ ಕಷ್ಟ ಬಂದಾಗ ಎತ್ಕೊಂಡು ನನಗೆ ಅತ್ತ ಕುಂದಿರ್ತು ಅನ್ನೋದು ಯಾರಿಗೆ? ಮಕ್ಕಳಿಗೆ. ಅವ್ರ ಹೆಸರು ದೇವರ ಹೆಸರಾಗಿತ್ತು ಅಂದ್ರೆ ಅವ್ರ ನೆನೆಸ್ದಂಗೆ ಆಗುತ್ತೆ. ಅದಕ್ಕೆ ಅಜಾಮಿಳನ ಕತೆ ಅಂತೈತಿ, ಯಾವಾಗಾರ ಒಮ್ಮೆ ಹೇಳ್ತೀನಿ, ಭಾಳ ಚಂದ ಇದ್ದದು ಕತೆ, ನೋಡೋಣ. ಈಗ ಅಂತಾರೆ, ನೀವು ಮುಚ್ಕೊಂಡಿಟ್ಟು ಏನೂ ಪ್ರಯೋಜನ ಇಲ್ಲಪ್ಪ, ನೀವೇನು ಮಾಡಿರಿ ಅದನ್ನು ಹೇಳಿಬಿಡ್ರಿ, ಅದಕ್ಕೇನಾದರೂ ಉಪಶಮನ ಮಾಡೋಣ, ಅದಕ್ಕೆ ದಾರಿ ಹುಡ್ಕೋಣ. ಶಿವದೂಷಣ ಮಹಾಪಾಪವು, ಶಿವನಿಗೆ ನೀವು ಬೈದಿದ್ರ, ಶಿವನಿಗೆ ದೂಷಿಸಿದ್ರ, ಶಿವನಿಗೆ ನಿಂದೆ ಮಾಡಿದ್ರ ಅದು ಮಹಾಪಾಪ. ಆಗ ರುದ್ರಯ್ಯನು ಮತ್ತು ನಾಲ್ಕು ಮಂದಿ ಕೂಡಿ ಮಾಡಿದ ಸಂಭಾಷಣೆಯನ್ನು ಕೂಲಂಕುಷವಾಗಿ ನಿವೇದಿಸಿದರು. ನಾಲ್ಕು ಮಂದಿ ಮುಖ ಕೆಳಗೆ ಹಾಕ್ಕೊಂಡು, ನಾವು ಹಿಂಗೆ ಹಿಂಗೆ ಬೈದೀವ್ರಿ, ಹಿಂಗೆ ಹಿಂಗೆ ಅಂದೀವ್ರಿ ಅಂತೇಳಿ ನಾಲ್ಕು ಮಂದಿ ಅವರಿಬ್ಬರಿಗೆ ಬಾಯಿ ಬಿಟ್ಟು ಒಪ್ಕೋತಾರ ನೋಡಿ ತಪ್ಪು ಮಾಡಿದ್ದನ. ಯಾರಿಗೆ ನಾಚಿಕಿಲ್ಲ ಅಂತೀರೀಗ?
ಇತರ ಅಯ್ಯನವರು ಚಿತ್ತದಲ್ಲಿ ಅನುತಾಪ ಹೊಂದಿ ಏನೂ ಮಾಡಲಾರದೆ ಸುಮ್ಮನೆ ತಲೆ ಬಾಗಿಸಿ ನಿಂದರು. ಆಗ ಪಟ್ಟದಪ್ಪನವರು ಇಷ್ಟು ಊರು ಅನ್ನ ಒಬ್ಬ ಅಂದ ಹಿಂಗೆ ಹಿಂಗೆ ಮಾತಾಡಿವ್ ನಾವು ಅಂತೇಳಿ ಉಳಿದವರೆಲ್ಲ ತಲೆ ಬಗ್ಗಿಸ್ಕೊಂಡು ನಿಂತರು ಕಣ್ಣೀರು ಹಾಕೋತ. ಆವಾಗ ಪಟ್ಟದಪ್ಪನವ್ರು ಅಂತಾರ, ನೀವು ಮಹಾತ್ಮರಾದ ಸಿದ್ಧಾರೂಢ ಸ್ವಾಮಿಯವರ ನಿಂದೆ ಆಡಿದಿರಿ, ಅವ್ರ ನಿಂದೆ ಮಾಡಿರಿ ನೀವು. ಆತನ ಕ್ಷೋಭದಿಂದ ಈ ಸ್ಥಿತಿ ಬಂದೊದಗಿತು, ಒಳ್ಳೆಯದು. ಈಗ ಅವರಿಗೆ ಶರಣು ಹೋಗಿ ದಯಾಳುವಾದ ಆ ಸದ್ಗುರುವಿಗೆ ಕ್ಷಮಾಪಣೆ ಬೇಡಿದಿರೆಂದರೆ ನಿಮಗೆ ಕಲ್ಯಾಣವಾಗುವುದು. ನೀವು ಯಾರನ್ನ ನಿಂದೆ ಮಾಡಬಾರ್ದಿತ್ತೋ, ಯಾರಿಗೆ ಸ್ತುತಿಯನ್ನ ಮಾಡಿ ಕೈ ಮುಗಿದಿತ್ತೋ ಅಂತ ಮಹಾತ್ಮನ ಬೈದದ್ದಕ್ಕ ನಿಮಗೆ ಈ ದೇಶ ಬಂದದೀಗ. ಅವನ ಕಡೆ ಹೋಗ್ರಿ, ಅವನ ಕೈ ಕಾಲು ಬೀಳ್ರಿ, ನೀವು ಮಾಡಿದ ತಪ್ಪು ಹೇಳ್ರಿ, ನಮಸ್ಕಾರ ಮಾಡ್ರಿ, ಅದನ್ನು ಒಪ್ಕೊಂಡ್ರಿ ಅಂದ್ರೆ ಅವಾಗ ನಿಮಗೆ ಕಲ್ಯಾಣ ಆಗ್ತದೆ. ಇಲ್ಲಿಕ್ಕರ ನೀವು ಹಿಂಗ ಒಂಗಾಳಿ ಹಾಕಿರಿ. ಇಲ್ಲದಿದ್ದರೆ ನೀವು ಮಹಾ ವಿಪತ್ತಿಗೆ ಗುರಿಯಾಗುವಿರಿ. ಮಹಾಪಾಪ ಮಾಡಿದ ಪಾಪ ಹತ್ತುತ್ತ ಮತ್ತಿನ್ನೂ ಕಷ್ಟಗಳು ನಿಮಗೆ ಬರ್ತಾವು. ಇದು ನಿಶ್ಚಯವೆಂದು ತಿಳಿಯಿರಿ ಅಂದರು. ಇದು ತಪ್ಪಂಗಿಲ್ಲ, ಇದು ಖಂಡಿತ ಆಗ್ತದ ಅಂತಂದರು. ಈ ವಚನವನ್ನು ಕೇಳಿ ಮೂರೂ ಮಂದಿ ಅಯ್ಯನವರು ಪಟ್ಟದಪ್ಪದವರ ಜೊತೆ ಸ್ವಾಮಿಯವರ ಕಡೆಗೆ ಹೋಗಲಿಕ್ಕೆ ಹೊರಟರು. ಪಟ್ಟದಪ್ಪನ ಕರ್ಕೊಂಡು ಒಂದೊಂದು ದಾರ್ಯಾಗ ಭೇಟಿಯಾದ ಹಿರಿಯ ಮುತ್ಯಾನ, ನೀವು ಬರ್ರಿ ನಮ್ಮ ಜೋಡಿ, ನಮಗೆ ಧೈರ್ಯ ಸಾಲವಲ್ದು ಅಂತೇಳಿ ಇಷ್ಟೂರ್ನ ಕರ್ಕೊಂಡು ಹೋದರು. ಸಿದ್ಧರಿಗೆ ಘಾತ ಮಾಡಿದ ಆ ನಾಲ್ಕನೆಯವನು ಹಿಂದುಳಿದನು. ಘಾತ ಯಾರು ಮಾಡಿದ್ರು? ನಾಲ್ಕನೇದವ ಎತ್ತಿ ಹಿಂದಿಂದ ಬಂದು ಒಗದಿದ್ನಲ್ರಿ, ಅವ ಮಾತ್ರ ಹಿಂದಿಂದ ಉಳ್ದ. ಮುಂದೆ ಆಡದವರು ಅಂದವ್ರು ಮುಂದೆ ಮುಂದೆ ಹೊಡ್ರು, ಅವ ಒಬ್ಬವ ಹಿಂದೆ ಬರಾಕತ್ತಿದ್ದ. ಹಾಗಾದ್ರೆ ಅವ್ರು ಬಂದಾಗ, ನಾಲ್ಕು ಮಂದಿ ಪಟ್ಟದಪ್ಪನವ್ರ ಜೊತೆ ಬಂದಾಗ ಸಿದ್ಧಾರೂಢರು ಬೈಬೇಕಲ್ಲ ಈಗ ಅವ್ರಿಗೆ, ಹೌದಲ್ರಿ? ಲಿಂಗು ಇಲ್ಲ ನಮಸ್ಕಾರ ಮಾಡಿಸ್ಕೊಂಡನ, ಆಶಾಕ್ ಬಿದ್ದು ಕೆತ್ತ ಇಟ್ಕೊಳಕತ್ತಾನ, ಭವಿ ಆಗ್ಯಾನವ, ಸಂಸಾರಸ್ಥ ಆಗ್ಯಾನ, ಈ ಭವಲೋಕದಲ್ಲಿ ಒಂದೊಳಗ ಅಡ್ಡಾಡೋ ಆಗ್ಯಾನ, ಸುಳ್ ಸುಳ್ಳ ನಾ ಸ್ವಾಮಿ ಸ್ವಾಮಿ ಅನ್ಕೋತ ಮ್ಯಾಲ್ ಕುಂದ್ರಾಕತ್ತಾನ, ಹುಚ್ಚು ಜನರು ಎಲ್ಲಾರು ನಮಸ್ಕಾರ ಮಾಡಾಕತ್ತಾರ, ವಿವೇಕ ಇಲ್ದವ್ರು ಇವರು ಅಂತೇಳಿ ಎಲ್ಲ ಬೈದ್ರಲ್ಲ, ಅದಕ್ಕೆಲ್ಲ ಉತ್ತರ ಕೊಡ್ಬೇಕಲ್ಲ ಈಗ ಸ್ವಾಮಿಗಳು. ಹಂಗಾರೆ ಭಯಂಕರ ಸಿಟ್ಟಿನಿಂದ ಅವ್ರಿಗೆ ಮ್ಯಾಲೆ ಹತ್ತಿ ಒಗದಕ್ಕೆ ಸಿಟ್ಟು ಬಂದಿರಬೇಕು ಗುರುಗಳಿಗೆ. ಅವ್ರು ಏನು ಮಾಡ್ತಾರೆ ನಾಳೆ ಗುರುಗಳು ಅನ್ನೋದನ್ನು ನಾಳೆ ದಿನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಇಲ್ಲಿಗೆ ಮಂಗಳವನ್ನು ಮೂಡ್ತಾ ಇದ್ದೀವಿ. 17ನೇ ಅಧ್ಯಾಯ ಮಧ್ಯಭಾಗದೊಳಗಿದ್ದೀವಿ. ನಾಳೆ ಬಹಳ ಇಂಟ್ರೆಸ್ಟ್ ರೀ. ಆ ಗುರುಗಳ ನಾಲ್ಕು ಮಂದಿಗೆ ಏನು ಶಿಕ್ಷೆ ಕೊಡ್ತಾರೆ, ಗುರು ನಿಂದೆ ಮಾಡಿದ್ರೆ ಗುರು ಏನು ಮಾಡ್ತಾನ ಅನ್ನೋದನ್ನು ನಾಳೆ ನೋಡ್ಬೇಕಾಗ್ಯದ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶ್ರೀ ಸಿದ್ಧಾರೂಢ ಸ್ವಾಮಿ ಭಗವಾನ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ, ಶ್ರೀ ಹುಡೇದ್ ಮಹಾಲಕ್ಷ್ಮಿ ಮಾತಾ ಕಿ. ಮಂಗಳಾರತಿ ಹೇಳಿ.